ಪ್ರೀತಿಯ ವೀಕ್ಷಕರೇ, ಕರ್ನಾಟಕ ಹಲವು ಹುದ್ದೆಗಳನ್ನ ತುಂಬಬೇಕು ಅಂತೇಳಿ KEA ಕಡೆಯಿಂದ ನೋಟಿಫಿಕೇಶನ್ ಬಿಡುಗಡೆ ಮಾಡಿದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಈ ನೋಟಿಫಿಕೇಶನ್ ಆಲ್ರೆಡಿ ವೆಬ್ಸೈಟ್ ಅಲ್ಲಿ ಹಾಕಿದೆ. ನೀವು ವೆಬ್ಸೈಟ್ ಏನಾದರೂ ಹೋದ್ರೆ ವೆಬ್ಸೈಟು ಮುಖಪುಟ ಹೀಗೆ ಕಾಣುತ್ತೆ. ನಿಮ್ಗೆಲ್ಲ ಗೊತ್ತಿದೆ KEA website ಹೇಗಿದೆ ಅಂತಕ್ಕಂಥದ್ದು. ಗೊತ್ತಿಲ್ಲ ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದರ ಲಿಂಕ್ ಕೊಟ್ಟಿರ್ತೀನಿ, ನೀವು ಡೈರೆಕ್ಟ್ ಆಗಿ ಆ ವೆಬ್ಸೈಟ್ಗೆ ಹೋಗ್ಬೋದು. ಹೀಗೆ ಮುಖಪುಟ ತೆರೆದುಕೊಳ್ಳುತ್ತೆ. ಇಲ್ಲಿ ಹಾಗೆ ಮೇಲ್ಗಡೆ ಬಂದ್ರೆ ನೇಮಕಾತಿ ಅಂತಿದೆ. ಈ ನೇಮಕಾತಿ ಮೇಲೆ ಕ್ಲಿಕ್ ಮಾಡಿದ್ರೆ ವಿವಿಧ ಇಲಾಖೆಗಳ ನೇಮಕಾತಿ 2025 ಅಂತಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಬಲ್ಭಾಗದಲ್ಲಿ ವಿವಿಧ ಇಲಾಖೆಗಳ ನೇಮಕಾತಿ HK Hyderabad Karnataka, ವಿವಿಧ ಇಲಾಖೆಗಳ ನೇಮಕಾತಿ ನಾನ್ HK ಅಂದ್ರೆ ಸ್ಥಳೀಯ ಹುದ್ದೆಗಳು ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಅಂತಕ್ಕಂಥದ್ದು. ಈ ಎರಡೂ ಕೂಡ ನೋಟಿಫಿಕೇಶನ್ ಆಗಿದೆ. ಈ ಎರಡು ನೋಟಿಫಿಕೇಶನ್ ನೀವು ಡೌನ್ಲೋಡ್ ಮಾಡಬಹುದು. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ತೆರ್ಕೊಳ್ತವೆ. ಅಲ್ಲಿ ಹೋಗ್ಬಿಟ್ಟು ಡೀಟೇಲ್ಸ್ ಇದೆ, ನೀವು ನೋಡ್ಬೋದು. ಈಗ ನಾನು ಒಂದನ್ನ ನಾನ್ HK ನ ಕ್ಲಿಕ್ ಮಾಡ್ತೀನಿ. ಹೀಗೆ ವೆಬ್ಸೈಟ್ ತೆರ್ಕೊಳ್ಳುತ್ತೆ. ವಿವಿಧ ಇಲಾಖೆಗಳ ನೇಮಕಾತಿ ಆನ್ಲೈನ್ ಅರ್ಜಿ ಲಿಂಕ್ ಅಂತ ಇದೆ. Then ಹುದ್ದೆಗಳ ವರ್ಗೀಕರಣ ಇದೆ, ಪ್ರಮಾಣ ಪತ್ರಗಳ ನಮೂನೆಗಳಿದೆ, ವಿವಿಧ ಇಲಾಖೆಗಳ ನೇಮಕಾತಿಯ ವಿವರವಾದ ಅಧಿಸೂಚನೆ ಇದೆ. ಇಷ್ಟನ್ನು ಕೂಡ ನೀವು ತಗೋಬಹುದು. ಈಗ ನೀವು ನಾನ್ HK notification ತೆಗೆದುಕೊಂಡ್ರೆ ಈ ತರ ಒಂದು ನೋಟಿಫಿಕೇಶನ್ ಬರುತ್ತೆ. 8/10/2025ರಲ್ಲಿ ಬಿಡುಗಡೆ ಆಗಿದೆ. ಇಲ್ಲಿ ಹಲವು ಡಿಪಾರ್ಟ್ಮೆಂಟ್ ನ ಹುದ್ದೆಗಳನ್ನ ತುಂಬಲಿಕ್ಕೆ ಅಂತೇಳಿ ನೋಟಿಫಿಕೇಶನ್ ಮಾಡಿದ್ದಾರೆ. ಯಾವ ಡಿಪಾರ್ಟ್ಮೆಂಟು? ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, Karnataka soaps and detergent limited, Rajiv Gandhi ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, ಕೃಷಿ ಮಾರಾಟ ಇಲಾಖೆ, ತಾಂತ್ರಿಕ ಶಿಕ್ಷಣ ಇಲಾಖೆ ಮತ್ತು ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ. ಇಷ್ಟು ಇಲಾಖೆಗಳಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ತುಂಬಬೇಕು ಅಂತೇಳಿ, ಅದು SDA, FDA, engineering ಎಲ್ಲ ಯಾವ್ಯಾವ ಖಾಲಿ ಹುದ್ದೆಗಳಿದಾವೋ ಎಲ್ಲವನ್ನ ತುಂಬಲಿಕ್ಕೆ ನೋಟಿಫಿಕೇಶನ್ ನ ಮಾಡಿದ್ದಾರೆ. ಇದರಲ್ಲಿ ಎಷ್ಟು ಪೋಸ್ಟ್ ಇದಾವೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ 18, ಕರ್ನಾಟಕ ಸೋಪ್ ಅಂಡ್ ಡಿಟರ್ಜೆಂಟ್ ಅಲ್ಲಿ 4, ರಾಜೀವ್ ಗಾಂಧಿಯಲ್ಲಿ 40, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ 63, ವಾಯುವ್ಯ ಕರ್ನಾಟಕದಲ್ಲಿ 19, ಕೃಷಿ ಮಾರಾಟ ಇಲಾಖೆಯಲ್ಲಿ 180, ಇಲ್ಲಿ ಜಾಸ್ತಿ ಇದ್ದಾವೆ. Then ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ 50, ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವದಲ್ಲಿ 10. ಇವೆಲ್ಲವನ್ನ ನಾವು ಕ್ರೋಢೀಕರಿಸಿದ್ರೆ ಒಟ್ಟು 384 ಹುದ್ದೆಗಳು ಈ ಸ್ಥಳೀಯ ವೃಂದದಲ್ಲಿ ಸಿಗ್ತವೆ. ನಿಮ್ಗೆ ಇಲ್ಲಿ ಆ ಸ್ಯಾಲರಿ ಸ್ಕೇಲ್ ಏನಿದೆ ಅದನ್ನು ಕೂಡ ಡೀಟೇಲ್ಸ್ ಕೊಟ್ಟಿದ್ದಾರೆ, ನೀವು ನೋಡ್ಕೋಬಹುದು, ಇಲ್ಲಿ ತೊಂದರೆ ಇಲ್ಲ. ನಾನು ಒಂದಷ್ಟು ವಿಚಾರಗಳನ್ನ, ಮುಖ್ಯ ಮುಖ್ಯವಾದ ವಿಚಾರಗಳನ್ನ ಅಷ್ಟೇ ಇಲ್ಲಿ ಹೈಲೈಟ್ ಮಾಡ್ತಾ ಇದ್ದೀನಿ. ಕಂಪ್ಲೀಟ್ ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ, ನಾನು ಬೇಕಾದ್ರೆ ಮತ್ತೊಂದು ವಿಡಿಯೋನ ಮಾಡ್ಕೊಡ್ತೇನೆ. ಹೀಗೆ ಒಟ್ಟು 384 ಹುದ್ದೆಗಳನ್ನ ಕಾಲ್ ಮಾಡಿದ್ದಾರೆ. ಇದು ನಾನ್ HK ಇಂದ ಅಂತಕ್ಕಂಥದ್ದು. ಇನ್ನು HK ಅಲ್ಲಿ ನೋಡೋದಾದ್ರೆ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಅಂತ ಏನ್ ಕರಿತೀವೋ ಆ ಭಾಗದಲ್ಲಿ ನೋಡೋದಾದ್ರೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, Karnataka soap and detergent, Rajiv Gandhi, Kalyana Karnataka ರಸ್ತೆ ಸಾರಿಗೆ, ತಾಂತ್ರಿಕ ಶಿಕ್ಷಣ ಇಲಾಖೆ, ಈ ವಿಭಾಗಗಳಲ್ಲಿ ಅಥವಾ ಈ ಇಲಾಖೆಗಳಲ್ಲಿ ಇರ್ತಕ್ಕಂಥ ಖಾಲಿ ಹುದ್ದೆಗಳಿಗೆ ಕರೆ ಮಾಡಿದ್ದಾರೆ. ಇಲ್ಲಿ ಎಷ್ಟು ಹುದ್ದೆಗಳಿದೆ ಅಂತಕ್ಕಂಥದ್ದನ್ನು ನೋಡೋದಾದ್ರೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ 7, ಕರ್ನಾಟಕ ಸೋಪ್ ಅಂಡ್ ಡಿಟರ್ಜೆಂಟ್ ಅಲ್ಲಿ 14, ರಾಜೀವ್ ಗಾಂಧಿಯಲ್ಲಿ 4, then Kalyana Karnataka ರಸ್ತೆ ಸಾರಿಗೆ ನಿಗಮದಲ್ಲಿ 253, ಇಲ್ಲೂ ಕೂಡ ಜಾಸ್ತಿ ಇದೆ ಹುದ್ದೆಗಳು. ಇನ್ನು ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ 43. ಇಲ್ಲಿ ಒಟ್ಟು ಹುದ್ದೆಗಳನ್ನ ನೋಡೋದಾದ್ರೆ 321. ಟೋಟಲ್ ನಾವು 705 ಹುದ್ದೆಗಳನ್ನ ಕರ್ನಾಟಕ ಸ್ಥಳೀಯ ವೃಂದ ಮತ್ತು ಕಲ್ಯಾಣ ಕರ್ನಾಟಕ ಈ ಎರಡೂ ಭಾಗದಲ್ಲಿ ಒಟ್ಟು 705 ಹುದ್ದೆಗಳನ್ನ ತುಂಬಲಿಕ್ಕೆ ನೋಟಿಫಿಕೇಶನ್ ಮಾಡಿದೆ. KEA exam ಅನ್ನ ಇದಕ್ಕಾಗಿ ನಡೆಸ್ತಾ ಇದೆ. ಇದ್ರ ಬಗ್ಗೆ ನೋಟಿಫಿಕೇಶನ್ ಡೀಟೇಲ್ಸ್ ಇದೆ, ನೀವು ವೆಬ್ಸೈಟ್ ಹೋಗ್ಬಿಟ್ಟು ಅದನ್ನ ಡೌನ್ಲೋಡ್ ಮಾಡಿ ಕಂಪ್ಲೀಟ್ ಓದ್ಕೊಳ್ಳಿ. ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೋಗ್ಬಿಟ್ಟು ಕಾಮೆಂಟ್ ಮಾಡಿ, ನಾನು ಮತ್ತೊಂದು ವಿಡಿಯೋನ ಅದಕ್ಕಾಗಿ ಮಾಡ್ಕೊಡ್ತೇನೆ. ಪ್ರೀತಿಯ ವೀಕ್ಷಕರೇ, ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಏನಾದ್ರೂ ಪ್ರಶ್ನೆಗಳಿದ್ರೆ ಕೇಳ್ಬೇಕು ಹೇಳ್ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.